ಕತೆ ಶೇಷಜ್ಜಿ. ಲೇಖಕರು ಡಾ. ಬಿ.ವಿ.ವೈಕುಂಠರಾಜು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಎಲ್ಲಿ ಮಗನಿಗೆ ಉಪನಯನ ಮಾಡಬೇಕು ಎಂದು ಗಂಡ ಹೆಂಡತಿ ಚರ್ಚೆ ಪ್ರಾರಂಭಿಸಿದಾಗ ಮನೆಯಲ್ಲಿಯ ಇತರರು ಅದಕ್ಕೆ ದನಿಗೂಡಿಸಿದ್ದರು. ಹುಡುಗ ಅನಂತ ಮಾತ್ರ ನಿರ್ಲಿಪ್ತನಾಗಿದ್ದ. ಉಪನಯನ ಮಾಡಿಕೊಂಡ ಮಾತ್ರಕ್ಕೆ ತನ್ನ ಸ್ಥಾನಮಾನಗಳೇನೂ ಉತ್ತಮಗೊಳ್ಳುವುದಿಲ್ಲ ಎನ್ನುವುದು ಅವನ ದೃಷ್ಟಿ. ದಿನವೂ ಗಾಯತ್ರಿ ಜಪ ಮಾಡಿ ತನ್ನ ಅಂತಃಸತ್ವವನ್ನು ವೃದ್ಧಿಸಿಕೊಳ್ಳುವ ಬಯಕೆಯೂ ಅವನಿಗಿರಲಿಲ್ಲ. ಅವನ ಅನೇಕ ಸ್ನೇಹಿತರು ಸಂಧ್ಯಾವಂದನೆ ಮಾಡುತ್ತಿರಲಿಲ್ಲ. ಉಪಕರ್ಮದಂದು ಯಜ್ಞೋಪವೀತವನ್ನು ಬದಲಾಯಿಸುವಾಗ ಮಾತ್ರ ಗಾಯತ್ರಿ ಮಂತ್ರವನ್ನು ಜ್ಞಾಪಿಸಿಕೊಳ್ಳುತ್ತಿದ್ದರು. ತಾನೂ ಅವರಂತೆಯೇ ಒಬ್ಬನಾಗಬಹುದು ಎಂದುಕೊಂಡಿದ್ದ ಅವನಿಗೆ ಉಪಕರ್ಮ ಎಲ್ಲಿ ನಡೆದರೇನಂತೆ? ಆದರೆ ಮನೆಯಲ್ಲಿ ಈ ವಿಷಯಕ್ಕಾಗಿಯೇ ಎರಡು ಗುಂಪುಗಳಾಗಿದ್ದವು. ಅನಂತನ ಅಪ್ಪ ಮಾಧವರಾಯರಿಗೆ ಬೆಂಗಳೂರಿನಲ್ಲಿಯೇ ಉಪನಯನ ಮಾಡುವ ಬಯಕೆ. ಕೈ ತುಂಬ ಸಾಲ ಸೋಲ ಮಾಡಿಕೊಂಡಿರುವಾಗ ತಿರುಪತಿಗೆ ಹೋಗಿ ಏಕೆ ಖರ್ಚು ಮಾಡಬೇಕು ಎನ್ನುವುದು ಅವರ ದೃಷ್ಟಿ. ಆದರೆ ಅನಂತನ ತಾಯಿ ಲಕ್ಷ್ಮೀದೇವಿಯ ದೃಷ್ಟಿಯೇ ಬೇರೆ. ವೆಂಕಟರಮಣನ ಸಾನ್ನಿಧ್ಯದಲ್ಲಿಯೇ ತಮ್ಮ ಮಗ ಯಜ್ಞೋಪವೀತ ಹಾಕಿಕೊಳ್ಳಬೇಕೆಂದು ಅವರ ಮಹದಾಸೆ. ಇದರಿಂದ ಮಗನಿಗೆ ಒಳ್ಳೆಯದಾಗುತ್ತದೆನ್ನುವ ನಂಬಿಕೆ ಬೇರೆ. ಆದರೆ ಮನೆಯಲ್ಲಿ ಈ ವಿಷಯಕ್ಕಾಗಿ ಒಮ್ಮತಕ್ಕೆ ಬರಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ಆಕೆ ಅಸಮಾಧಾನದಿಂದಿದ್ದಾರೆ. ಒಂದು ದಿನ ಸಂಜೆ ಮನೆಯಲ್ಲಿ ಎಲ್ಲರೂ ಟಿವಿ ನೋಡುತ್ತಿದ್ದರು. ಲಕ್ಷ್ಮೀದೇವಮ್ಮ ಅಡಿಗೆ ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದರು. ಟಿವಿ ನೋಡುತ್ತಿದ್ದವರಿಗೆ ಇದ್ದಕ್ಕಿದ್ದಂತೆ ಅಡುಗೆ ಮನೆಯಲ್ಲಿ ಧೊಪ್ಪೆಂದು ಬಿದ್ದ ಶಬ್ದವಾದುದು ಕೇಳಿಸಿತು. ಎಲ್ಲರೂ ಓಡಿದರು. ನೋಡಿದರೆ ಲಕ್ಷ್ಮೀದೇವಮ್ಮ ನೆಲದ ಮೇಲೆ ಬಿದ್ದು ಒದ್ದಾಡುತ್ತಿದ್ದಾರೆ. ಅವರ ಮಗಳು ಮುಖದ ಮೇಲೆ ನೀರು ಸಿಂಪಡಿಸಿ, ಅಮ್ಮ ಏನಾಯಿತು ಎಂದು ಗಾಬರಿಯಿಂದ ಕೇಳಿದಳು. ಮಾಧವರಾಯರಿಗೆ ದಿಕ್ಕೆ ತೋಚದಂತಾಗಿ, ಅನಂತ, ಓಡಿ ಹೋಗಿ ಡಾಕ್ಟರ್ನ ಕರೆದುಕೊಂಡು ಬಾರೋ ಎಂದರು. ಆಗ ಲಕ್ಷ್ಮೀದೇವಮ್ಮ ಗೊಗ್ಗರು ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಬೇಕೇ? ಡಾಕ್ಟರ್ಗೆ ಯಾಕೋ ಹೇಳಿ ಕಳಿಸ್ತೀಯಾ? ನಾನು ಬಂದಿರೋದು ಯಾರು ಅಂದ್ಕೊಂಡಿದ್ದೀಯೋ? ನಿಮ್ಮಜ್ಜಿ ಕಣೋ ಬಂದಿರೋದು ಎಂದು ಮಾಧವರಾಯರನ್ನು ಉದ್ದೇಶಿಸಿ ಹೇಳಿದಾಗ ತಮ್ಮ ಹೆಂಡತಿ ಹೀಗೆ ಏಕವಚನದಲ್ಲಿ ಮಾತನಾಡುತ್ತಿದ್ದಾಳಲ್ಲ ಎನಿಸಿ ಆಶ್ಚರ್ಯದಿಂದ ನೋಡಿದರು. ಯಾಕೋ ಹಾಗೆ ಮಿಕ ಮಿಕ ನೋಡ್ತಾ ಇದ್ದೀಯಾ? ನಾನ್ ಕಣೋ ಶೇಷಜ್ಜಿ ಮಾತನಾಡ್ತಿರೋದು, ನಿನ್ನ ಹೆಂಡತಿಯಲ್ಲ. ಮನೆ ದೇವರನ್ನು ಮರೆತು ಕೂತಿದ್ದೀಯಲ್ಲ ಅಂತ ಜ್ಞಾಪಿಸೋಕೆ ಬಂದೆ ಕಣೋ ಮಾಧವ. ನಿನ್ನ ಮಗನ ಮುಂಜಿ ಎಲ್ಲಿ ಮಾಡಬೇಕೆಂತ ಯೋಚಿಸ್ತಾ ಇದ್ದೀಯಲ್ಲೋ? ಬಾಯಿ ಮುಚ್ಚಿಕೊಂಡು ತಿರುಪತಿಗೆ ಹೋಗಿ ಬಾ, ನನ್ನ ಮಾತು ಕೇಳಿದರೆ ನಿನಗೆ ಒಳ್ಳೆಯದಾಗುತ್ತೆ ಎಂದು ಹೇಳಿ ಲಕ್ಷ್ಮೀದೇವಮ್ಮ ಸುಮ್ಮನಾದರು. ಐದಾರು ನಿಮಿಷ ಸುಮ್ಮನೆ ಮಲಗಿದ್ದು ಎದ್ದು ಕುಳಿತರು. ಯಾಕೋ ತಲೆ ಸುತ್ತಿ ಬಂದು ಬಿದ್ದು ಬಿಟ್ಟೆ ಎಂದರು. ಲಕ್ಷ್ಮೀದೇವಮ್ಮನಿಗೆ ಏನಾಯಿತು ಎಂದು ತಿಳಿದುಕೊಳ್ಳುವುದಕ್ಕಿಂತ ಆ ಶೇಷಜ್ಜಿ ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ ಮಕ್ಕಳಿಗೆ. ತಮ್ಮ ತಂದೆಯ ತಾಯಿಯವರ ಹೆಸರು ಶೇಷಮ್ಮ. ನಾಲ್ಕು ಜನರಿಗೆ ಉಪಕಾರವಾಗುವ ರೀತಿಯಲ್ಲಿ ಬದುಕಿದರು ಎಂದು ಮಾಧವರಾಯರು ಹೇಳಿದಾಗ ಆ ಅಜ್ಜಿಯೇ ತಮ್ಮ ತಾಯಿಯ ಮೈಮೇಲೆ ಬಂದಿರಬೇಕು ಎಂದು ತೀರ್ಮಾನಿಸಿದರು. ಅದಕ್ಕೆ ತಕ್ಕಂತೆ ಲಕ್ಷ್ಮೀ ದೇವಮ್ಮ ಮೊದಲಿನಂತೆ ಚುರುಕಿನಿಂದಲೇ ಕೆಲಸ ಮಾಡುತ್ತಿದ್ದರು. ಸ್ವರ್ಗದಲ್ಲಿರುವ ಅಜ್ಜಿ ಬಂದು ಸೂಚನೆ ನೀಡಿದ ಮೇಲೆ ಅದಕ್ಕೆ ವಿರುದ್ಧವಾಗಿ ಮಾಧವರಾಯರು ನಡೆದುಕೊಳ್ಳಲು ಸಾಧ್ಯವೇ? ತಿರುಪತಿಗೆ ಹೋಗಿ ಮಗನ ಉಪನಯನ ಮುಗಿಸಿಕೊಂಡು ಬಂದರು. ಲಕ್ಷ್ಮೀ ದೇವಮ್ಮನವರ ಸಂತೋಷಕ್ಕೆ ಪಾರವೇ ಇಲ್ಲ. ಇದಾದ ನಂತರ 3 ತಿಂಗಳಿಗೆ 6 ತಿಂಗಳಿಗೆ ಒಮ್ಮೆ ಶೇಷಜ್ಜಿ ಲಕ್ಷ್ಮೀ ದೇವಮ್ಮನವರ ಮೇಲೆ ಬರಲು ಪ್ರಾರಂಭಿಸಿದಳು. ಪ್ರತಿ ಬಾರಿಯೂ ಶೇಷಜ್ಜಿ ಮನೆಯ ಯಾವುದಾದರೂ ಸಮಸ್ಯೆಗೆ ಪರಿಹಾರ ಸೂಚಿಸುತ್ತಿದ್ದಳು. ಮೊದಲ ಮಗಳಿಗೆ ಮದುವೆ ಮಾಡಬೇಕು ಎಂದು ಮಾಧವರಾಯರು ಯೋಚಿಸುತ್ತಿದ್ದಾಗ ಶೇಷಜ್ಜಿ ಲಕ್ಷ್ಮೀ ದೇವಮ್ಮನ ಮೈ ಮೇಲೆ ಬಂದು, ಇಂತಹ ದಿನ ನೋಡಿದ ಗಂಡು ಒಪ್ಪಿಕೊಳ್ಳುತ್ತಾನೆ, ಅವನ ಬೇಕು ಬೇಡಗಳನ್ನು ಪೂರೈಸಿದರೆ ಹುಡುಗಿಗೆ ಒಳ್ಳೆಯದಾಗುತ್ತದೆ ಎಂದು ಶೇಷಜ್ಜಿ ಸೂಚಿಸಿದಳು. ಮದುವೆಗೆ ದುಡ್ಡು ಬೇಕಲ್ಲ ಅಜ್ಜಿ, ಯಾರ ಕಡೆಯಿಂದ ಸಹಾಯ ಸಿಕ್ಕಬಹುದು ಎಂದು ಮಾಧವರಾಯರು ಕೇಳಿದಾಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ಈ ಮನೆ ಮಾರಿ ಇಬ್ಬರು ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡಿಬಿಡು, ಉಳಿದದ್ದರಲ್ಲಿ ಯಾವುದಾದರೂ ಮನೆಯ ಭೋಗ್ಯಕ್ಕೆ ಹಾಕಿಕೋ ಎಂದು ಶೇಷಜ್ಜಿ ಆದೇಶ ನೀಡಿದಳು. ಆಶ್ಚರ್ಯದ ವಿಷಯವೆಂದರೆ ಶೇಷಜ್ಜಿ ಸೂಚಿಸಿದ ಗಂಡೇ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿಕೊಂಡ. ಮಾಧವರಾಯರು ಮನೆಯನ್ನು ಮಾರಿ ಸ್ವಲ್ಪ ಹಣದಲ್ಲಿ ಒಂದು ಮನೆಯನ್ನು ಭೋಗ್ಯಕ್ಕೆ ಹಾಕಿಕೊಂಡರು. ಇದಾದ ಒಂದು ವರ್ಷದ ನಂತರ ಶೇಷಜ್ಜಿ ಸೂಚಿಸಿದ ಹುಡುಗನೊಡನೆ ಇನ್ನೊಬ್ಬ ಹುಡುಗಿಯ ಮದುವೆಯೂ ಆಯಿತು. ಇಬ್ಬರೂ ಗಂಡನ ಮನೆಯಲ್ಲಿ ಖುಷಿಯಿಂದಿರುವುದನ್ನು ನೋಡಿ ಮಾಧವರಾಯರು ತಮ್ಮ ಅಜ್ಜಿಗೆ ಕೃತಜ್ಞತೆ ಸಲ್ಲಿಸಿದರು. ಮನೆಯಲ್ಲಿ ಯಾವುದೇ ಸಮಸ್ಯೆ ಬಂದಾಗಲೂ ಮಾಧವರಾಯರು ಯೋಚಿಸುತ್ತಿರಲಿಲ್ಲ. ತಮ್ಮ ಅಜ್ಜಿ ಬಂದು ಸಲಹೆ ಕೊಟ್ಟೇ ಕೊಡುತ್ತಾಳೆ ಎಂದು ನಂಬಿಕೊಂಡಿದ್ದರು. ಅದರಂತೆ ಶೇಷಜ್ಜಿ ಬಂದೇ ಬರುತ್ತಿದ್ದಳು, ಸಲಹೆ ನೀಡಿ ಹೋಗುತ್ತಿದ್ದಳು. ಒಮ್ಮೆ ಮಾಧವರಾಯರ ಕುಟುಂಬದಲ್ಲಿ ತೀವ್ರ ಆರ್ಥಿಕ ಬಿಕ್ಕಟ್ಟು ತಲೆದೋರಿತು. ಭೋಗ್ಯಕ್ಕೆ ಹಾಕಿಕೊಂಡಿದ್ದ ಮನೆಯನ್ನು ಬಿಟ್ಟು ಆ ಹಣವನ್ನು ಖರ್ಚು ಮಾಡಿ ಬಾಡಿಗೆ ಮನೆಯೊಂದರಲ್ಲಿ ವಾಸಿಸಲಾರಂಭಿಸಿದರು. ಮಾಧವರಾಯರ ಆರೋಗ್ಯ ಎಷ್ಟು ಹದಗೆಟ್ಟಿತೆಂದರೆ ಅವರು ಕಾರ್ಖಾನೆಯಿಂದ ನಿವೃತ್ತಿಯಾದಾಗ ಬಂದ ಹಣವೆಲ್ಲವೂ ಅವರ ಚಿಕಿತ್ಸೆಗೆ ಖರ್ಚಾಗಿತ್ತು. ಅವರಿಗೆ ಪೆನ್ಷನ್ ಏನೂ ಬರುತ್ತಿರಲಿಲ್ಲ. ಅನಂತನಿಗೆ ಇನ್ನೂ ಕೆಲಸ ಸಿಕ್ಕಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಶೇಷಜ್ಜಿ ಲಕ್ಷ್ಮೀದೇವಮ್ಮನ ಮೈ ಮೇಲೆ ಬಂದಳು. ಏನೂ ಯೋಚನೆ ಮಾಡಬೇಡವೋ ಮಾಧವ, ಒಂದು ಲಾಟರಿ ಟಿಕೆಟ್ ತಗೋ, 3 ಲಕ್ಷ ರೂಪಾಯಿ ಬಹುಮಾನ ನಿನಗೆ ಬರುತ್ತೆ ಎಂದು ಶೇಷಜ್ಜಿ ಸಮಾಧಾನ ಮಾಡಿದಳು. ಯಾವ ನಂಬರ್ ಟಿಕೆಟ್ ತಗೋಬೇಕು, ಯಾವ ರಾಜ್ಯದ್ದಾಗಿರಬೇಕು, ಯಾವ ಅಂಗಡಿಯಲ್ಲಿ ಅದನ್ನು ತೆಗೆದುಕೋಬೇಕು, ಇವು ಮಾಧವರಾಯರ ಪ್ರಶ್ನೆಗಳು. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಿದಳು. ಶೇಷಜ್ಜಿ ಸೂಚಿಸಿದ ಅಂಗಡಿಗೆ ಸ್ವತಃ ಮಾಧವರಾಯರೇ ಹೋಗಿ ಲಾಟರಿ ಟಿಕೆಟ್ ತೆಗೆದುಕೊಂಡು ಬಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿದರು. ಲಾಟರಿ ಬಹುಮಾನ ಬಂದೇ ಬರುವುದೆನ್ನುವುದು ಇಡೀ ಕುಟುಂಬದ ನಂಬಿಕೆ. ಶೇಷಜ್ಜಿ ಹೇಳಿರುವುದೆಲ್ಲವೂ ನಿಜವಾಗಿರುವಾಗ ಇದು ಸುಳ್ಳಾಗಲು ಸಾಧ್ಯವೇ ಎನ್ನುವುದು ಎಲ್ಲರ ತರ್ಕ.
ಅಷ್ಟೂ ಹಣ ಒಟ್ಟಿಗೆ ಬರುವುದೆಂದು ಖಾತ್ರಿಯಾದ ಮೇಲೆ ಅದನ್ನು ಯಾವ ರೀತಿ ಖರ್ಚು ಮಾಡಬೇಕು ಎಂದು ಎಲ್ಲರೂ ಚರ್ಚಿಸಲು ಪ್ರಾರಂಭಿಸಿದರು. ಖರ್ಚುಗಳ ಆದ್ಯತೆಯ ಪಟ್ಟಿ ಸಿದ್ಧವಾಯಿತು. ಮಾರನೆಯ ದಿನ ಅದರಲ್ಲಿ ಬದಲಾವಣೆಗಳಾದವು. ಲಾಟರಿ ಫಲಿತಾಂಶ ಬರುವವರೆಗೆ ಆ ಪಟ್ಟಿ ಹಲವು ಬದಲಾವಣೆಗಳನ್ನು ಕಾಣುತ್ತಾ ಹೋಯಿತು. ಲಾಟರಿ ಫಲಿತಾಂಶ ಬಂದೇ ಬಂದಿತು. ಆದರೆ ಆ ಟಿಕೆಟಿಗೆ 5 ರೂಪಾಯಿ ಬಹುಮಾನವೂ ಬಂದಿರಲಿಲ್ಲ. ಅಂದಿನಿಂದ ಶೇಷಜ್ಜಿ ಲಕ್ಷ್ಮೀದೇವಮ್ಮನ ಮೈ ಮೇಲೆ ಬರುವುದು ನಿಂತು ಹೋಯಿತು. ಇಲ್ಲಿಗೆ ಡಾಕ್ಟರ್ ಬಿ.ವಿ. ವೈಕುಂಠರಾಜುರವರು ಬರೆದ ಶೇಷಜ್ಜಿ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.